ಬಹುಶಃ ನಮ್ಮ ರಾಜ್ಯಕ್ಕೆ ಒಂದು ದಿಕ್ಸೂಚಿ ಕೊಡುತ್ತದೆ ಎಂದು ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಆಶಯ ವ್ಯಕ್ತಪಡಿಸಿದರು. ಹುಬ್ಬಳ್ಳಿಯಲ್ಲಿಂದು ಸುದ್ದಿಗಾರರ ಜೊತೆಗೆ ಮಾತನಾಡಿದ ಅವರು, ನಂಬಿಕೆ ಇಟ್ಟ 5 ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ಮಾಡಲಿಕ್ಕೆ ನಾವು ಹೇಗೆ 8 ತಿಂಗಳು ಇಂಪ್ರೂವ್ಮೆಂಟ್ ಮಾಡಿದೆವೋ ಅದೇ ರೀತಿ ಪೂರ್ಣ ಪ್ರಮಾಣದಲ್ಲಿ ಜನರ ಬದುಕನ್ನು ಶಕ್ತಿ ತುಂಬಲು ಕಾರ್ಯಕ್ರಮ ರೂಪಿಸಿದ್ದೇವೆ ಎಂದರು.
ನಾಳೆ ಬಜೆಟ್ಟು ಬಹುಶಃ ನಮ್ಮ ರಾಜ್ಯಕ್ಕೆ ಈ ಬಜೆಟ್ಟು ಒಂದು ಹೊಸ ದಿಕ್ಸೂಚಿ ಕೊಡ್ತದೆ. ಕಂಪ್ಲೀಟ್ ಗ್ಯಾರಂಟಿನ ಅನುಷ್ಠಾನ ಮಾಡಲಿಕ್ಕೆ ನಾವು ಹೆಂಗೆ ಲಾಸ್ಟ್ 8 ತಿಂಗಳು ಗ್ಯಾರಂಟಿ ಇಂಪ್ಲಿಮೆಂಟ್ ಮಾಡಿದೀವೋ ಅದೇ ರೀತಿ ಫುಲ್ ಫ್ಲೆಡ್ಜಲ್ಲಿ ಜನರ ಬದುಕನ್ನು ಶಕ್ತಿ ತುಂಬಲಿಕ್ಕೆ ಕಾರ್ಯಕ್ರಮ ರೂಪಿಸಿದ್ದೀವಿ. ಇದಲ್ಲದೆ ಅನೇಕ ಬದಲಾವಣೆ ಕಾರ್ಯಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೀವಿ. ನಾಳೆ ಮುಖ್ಯಮಂತ್ರಿಗಳು 10:15 ಗಂಟೆಗೆ ಬಜೆಟನ್ನು ರಾಜ್ಯದ ಜನತೆಗೆ ಮಂಡಿಸ್ತಾರೆ. ಇದು ಭಾಳ ಆಶಾದಾಯಕವಾಗಿರುವಂಥ ಒಂದು ಬಜೆಟ್.
ಸರ್, ಗ್ಯಾರಂಟಿಗಳ ಹೊರತಾಗಿ ಉತ್ತರ ಕರ್ನಾಟಕಕ್ಕೆ ಯಾವುದಾದ್ರೂ ವಿಶೇಷ ಪ್ಯಾಕೇಜ್ ಆಗಲಿ ಏನಾದರೂ ಅಪೇಕ್ಷಿಸಬಹುದಾ?
ನೀವು ನೋಡಿ, ಬೇಕಾದಷ್ಟು ಎಲ್ಲ ಈಗಾಗಲೇ ನಾವು ನೀರಾವರಿ ಬಗ್ಗೆ ಎಲ್ಲ ಚಿಂತನೆ ಮಾಡಿದ್ದೀವಿ, ಬೇರೆ ಬೇರೆ ಎಲ್ಲ ಚಿಂತನೆ ಮಾಡಿದ್ದೀವಿ. ಬಜೆಟ್ ನಾನು ಆ ಥರ ಹೇಳಂಗೂ ಇಲ್ಲ, ಅದು ನಾಳೆ ನಿಮ್ಗೆ ಗೊತ್ತಾಗ್ತದೆ.
ಸರ್, ಈಗ dharwad Lok Sabha ಕ್ಷೇತ್ರದ ಟಿಕೆಟ್ ಅನ್ನು ರಜತ್ ಅವರು ಕೊಡಬೇಕು ಅಂತ ಹೇಳಿ ನಿನ್ನೆ 3000 ಮಠದ ಜಗದ್ಗುರುಗಳು, ವಿವಿಧ ಸ್ವಾಮೀಜಿಗಳು ಒತ್ತಾಯ ಮಾಡಿದ್ದಾರೆ. ಏನು ತೀರ್ಮಾನ ತಗೊಳ್ತಾ ಇದೆ ಪಕ್ಷ?
ಟಿಕೆಟ್ ಯಾರಿಗೂ ನಾವು ನಾನಾಗಲಿ ಇನ್ನೊಬ್ಬರಲ್ಲಿ ಮಾಡೋದಲ್ಲ, ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಪಕ್ಷದ ಹೈಕಮಾಂಡು ಭಾಳ ಜನ ಆಕಾಂಕ್ಷಿಗಳಿದ್ದಾರೆ, ಸರ್ವೆ ಇದೆ, ಸರ್ವೆ ನಾಯಕರುಗಳೆಲ್ಲ ಹೇಳಬೇಕು, ಸರ್ವೆ ಹೇಳಬೇಕು.
ಸರ್,
ಇಲ್ಲಿ ವ್ಯಕ್ತಿಗತವಾದಂಥ ವಿಚಾರದಲ್ಲಿ ನಾವು ಮಾಡೋದಿಲ್ಲ, ಪಕ್ಷದ ಸಿದ್ಧಾಂತದ ಮೇಲೆ ನಾವು ತೀರ್ಮಾನ ಮಾಡ್ತೀವಿ.
ಸರ್, ರಾಜ್ಯಸಭಾ ಚುನಾವಣೆಯಲ್ಲಿ
ಚುನಾವಣಾ ಬಾಂಡ್ಗಳ ಬಗ್ಗೆ ಸರ್, ಸುಪ್ರೀಂ ಕೋರ್ಟ್ ಸರ್, ಚುನಾವಣಾ ಬಾಂಡ್ಗಳ ಬಗ್ಗೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದೆ. ಎಲೆಕ್ಟ್ರಲ್ ಬಾಂಡ್
ನೀವು ಯಾರು ಬಾಂಡ್ ಕೊಡಬೇಡಿ ಅಂತ ಹೇಳಿದೆ.
ಅಲ್ಲಲ್ಲ,
ಆ ಹೆಸರುಗಳನ್ನ ಡಿಸ್ಕ್ಲೋಸ್ ಮಾಡಿ ಅಂತ.
ಡಿಸ್ಕ್ಲೋಸ್ ಮಾಡ್ಲಿಕ್ಕೆ ಇದು ಎಲ್ಲ
ಟ್ರಾನ್ಸ್ಪರೆನ್ಸಿ ಆಕ್ಟ್ನ ಇದಾಗ್ತದೆ, ಯಾರು ಕೊಟ್ಟವರು ಅದು ಲೆಕ್ಕ ಇಡಲಿ ಅಂತ ಹೇಳ್ತಾರೆ.
ಸರ್, ಈಗ
ಇನ್ನು ಡೀಟೇಲ್ ಆಗಿ ನಮ್ಮ ಸ್ಪೋಕ್ಸ್ ಮ್ಯಾನ್ ಅದ್ರ ಬಗ್ಗೆ ಮಾತಾಡ್ತಾರೆ.
ಸರ್, ರಾಜ್ಯಸಭಾ ಚುನಾವಣೆಯಲ್ಲಿ 5ನೇ ಅಭ್ಯರ್ಥಿಯನ್ನ ಹಾಕಿದ್ದಾರೆ ಸರ್, ಉಪೇಂದ್ರ ರೆಡ್ಡಿನ.
27ಕ್ಕೆ ಅವ್ರಿಗೆ ಎಷ್ಟು ಓಟ್ ಬರ್ತದೆ, ನಮ್ಗೆ ಎಷ್ಟು ಓಟ್ ಬರ್ತದೆ ಅಂತ ಉತ್ತರ ನಿಮ್ಗೆ ಸಿಗ್ತದೆ.
ಸರ್,
ಸರ್, ಇದು ಗ್ಯಾರಂಟಿ ಯಾತ್ರೆ ಅಲ್ಲ, ಗ್ಯಾರಂಟಿ ಲೂಟಿ ಯಾತ್ರೆ, ಲೂಟಿ ಮಾಡ್ತಿದಾರ ಗ್ಯಾರಂಟಿ ಅಂತ ಹೇಳ್ತಾರೆ ಕುಮಾರಸ್ವಾಮಿ ಅವರು.
ಯಾರು ಹೇಳಿದ್ದು? ಗ್ಯಾರಂಟಿ ಲೂಟಿ ಅಂತ ಹೇಳ್ತಾರ? ಓಹೋ ಬಿಡಿ, ಹಂಗಾರೆ ಜನ ಎಲ್ಲ ಸರಿಯಾಗಿ ಉತ್ತರ ಕೊಡ್ತಾರೆ ಬಿಡಿ ಅದಕ್ಕೆ.
ಸರ್, ಈಗ ಮಹದಾಯಿ ಸರ್, ಕೇಂದ್ರ ಸರ್, ಮಹದಾಯಿ ಯೋಜನೆಗೆ ಸರ್,
ಮಹದಾಯಿ ಯೋಜನೆಗೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ, ಕೇಂದ್ರ ಸರ್ಕಾರ ನಾವು ಈಗಾಗಲೇ ಇದ್ರ ಬಗ್ಗೆ ನಮಗೆ ಸಹಕಾರ ಕೊಡ್ತಾ ಇಲ್ಲ. ನಾನು ಟೆಂಡರ್ ಕೂಡ ಕರೆದಿದ್ದೀನಿ, ಟೆಂಡರ್ ಕೂಡ ಅಪ್ರೂವಲ್ ಕೂಡ
ಅಲ್ಲ, ಈಗ ಭೂಪೇಂದ್ರ ಯಾದವ್ ಯಾದವ್ ಪರ್ಮಿಷನ್ ಕೊಡ್ಬೇಕಾಗಿ ಸರ್, ಅದನ್ನ ರಿಜೆಕ್ಟ್ ಮಾಡಿದ್ದಾರೆ.
ಆಗಿದೆ. ಅದನ್ನೇ ಹೇಳ್ತಾ ಇದ್ದೀನಿ, ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ. ಹಿಂದೆ ನಮ್ಮ ಎಲೆಕ್ಷನ್ ಮುಂಚಿತವಾಗಿ ಬಿಜೆಪಿ ಅವರಿಗೆ ಸಂಭ್ರಮ ಆಚರಣೆ ಮಾಡಿದ್ರು. ನೀವು ಆ ಸಂಭ್ರಮ ಆಚರಣೆಗೆ ಉತ್ತರವನ್ನ ಈ ಭಾಗದ ಎಲ್ಲ ಬಿಜೆಪಿ ನಾಯಕರುಗಳಿಗೆ, ಸಂಸತ್ ಸದಸ್ಯರಿಗೆ ಕೇಳಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಸರ್, ಈಗ ನೀವೇ ಹೇಳಿದ್ರಿ
ಯತ್ನಾಳ್ ಪ್ರತ್ಯೇಕ ರಾಜ್ಯದ ಬೇಡಿಕೆ ಇಟ್ಟಿದ್ದಾರೆ ಸರ್.
ನಿಗಮ ಮಂಡಳಿಗಳಿಗೆ ನೇಮಕಾತಿಯನ್ನ ಮಾಡ್ತೀವಿ, ಕಾರ್ಯಕರ್ತರ ನೇಮಿಸ್ತೀವಿ ಅಂತ ಹೇಳಿದ್ರಿ. ಆಮೇಲೆ ಪದಾಧಿಕಾರಿಗಳ ಪಟ್ಟಿನೂ ತಮ್ಮಲ್ಲಿದೆ. ಅದು ಆಗ್ತಾ ಇಲ್ಲ ಅಂತ ಸಾಕಷ್ಟು ಅಸಮಾಧಾನಗೊಂಡಿದ್ದಾರೆ ಸರ್.
ನಾಳೆ ಸಾಯಂಕಾಲ ನಾಳೆ ಇಲ್ಲಿ ಯಾರು ನಿಮ್ಗೆ ಅಸಮಾಧಾನ ಇಷ್ಟ ಇದೆ, ನಾಳೆ ಬಜೆಟ್ ಎಲ್ಲ ಮುಗಿಲಿ ಆಮೇಲೆ.
ಸರ್, ಯತ್ನಾಳ್ ಪ್ರತ್ಯೇಕ ರಾಜ್ಯದ ಬೇಡಿಕೆ ಇಟ್ಟಿದ್ದಾರೆ ಸರ್.